ಒಂದು ಮಕ್ಕಳನ್ನ ಹಂಗೆ ನೋಡು ಸರ್ ಹೇಳೋದ್ರಲ್ಲಿ ಏನೇನ ಹೌದು, ಇವೆಲ್ಲ ನೆನಪು ಮಾಡ್ಕೋಬೇಕು. ಏನು dialysis, calcium oxalate, uric acid, gout ರೋಗ, ಹಿಂಗೆ ನೆನಪು ಮಾಡ್ಕೋತಿರ್ಬೇಕು ನೀವು. ಯಾರು ಏನಪ್ಪ ಅಂದ್ರೆ ಇಲ್ಲಿ ಪಂಡಿತರಲ್ಲ, ನೀವು ನಿಮ್ಮ ಬ್ರೈನನ್ನು ಎಷ್ಟು ಏನೋ ಓಡಿಸ್ತೀರಿ ಅಷ್ಟು ನೆನಪಿರ್ತದೆ ಅದು. ಅರ್ಥ ಆಯ್ತಾ? ಈಗ ನೋಡಿ, ಏನಪ್ಪ ಅಂದರೆ ಇನ್ನೂ ಜಾಸ್ತಿ ನಾವು ಪಾಠ ಮಾಡಬೇಕು, ಇನ್ನೂ ಜಾಸ್ತಿ ನಾವು ರೂರಲ್ ಇರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗೆ ನಮ್ಮ ಒಂದು ಇಂಟೆನ್ಷನ್ ತಲುಪಬೇಕು.
ಇದಕ್ಕೆ ಸಂಬಂಧ.
ಬರ್ತಕ್ಕಂಥ ಇರ್ತಕ್ಕಂಥ ಎಲ್ಲ ಹುಡುಗರಿಗೆ ಸೈನ್ಸ್ ಅಂದ ತಕ್ಷಣ ಏನು ಟೆನ್ಷನೇ ಆಗಬಾರ್ದು ಅಂತ ನಾವೆಲ್ಲ ನಮಗೆ ಮತ್ತೇನಪ್ಪ ಅಂದರೆ ಇನ್ನೂ ಜಾಸ್ತಿ ಹುಮ್ಮಸ್ಸಾಯ್ತು ನಮಗೆ. ಇದ್ರ ಅರ್ಥ ಏನಪ್ಪ ಅಂದಾಗ ನಾವು ಸೊಸೈಟಿಗೆ ಏನಾದರೂ ಒಂದು ಕೊಡ್ತಾ ಇರಬೇಕು, ಕೊಡ್ತಾ ಇರಬೇಕು. ಅವಾಗ ನಮಗೆ ಆಬ್ವಿಯಸ್ಲಿ ಬರ್ತಾ ಇರ್ತದೆ ಅದೇನಾದರೂ. ಅರ್ಥ ಆಯ್ತಾ? ಸೊ ಹಾಗಾಗಿ ಏನಪ್ಪ ಅಂದರೆ ಫಸ್ಟ್ ಅದಕ್ಕೆ ಏನು ಬೇಕು? ಫೌಂಡೇಶನ್ ಬೇಕು, ಶಿಕ್ಷಣ ಅಂತಕ್ಕಂಥದ್ದು ಬೇಕು. ಅದು ಇವಾಗ ಭಾಳ ನೆಸೆಸರಿ ಇದೆ. ಸೊ ಎಲ್ಲ ಏನಪ್ಪ ಅಂದರೆ ಈಗ ಎಜುಕೇಷನ್ ರೆವಲ್ಯೂಷನ್ ಆಗಬೇಕು, ಎಲ್ಲರೂ ಶಿಕ್ಷಣವಂತರಾಗಬೇಕು. ನೀವು ಒಬ್ಬರು ನಿಮ್ಮ ಮನೆಗೆ ಏನಪ್ಪ ಅಂದ್ರೆ ಶಿಕ್ಷಣ ಪಡ್ಕೊಂಡ್ರೆ ಸಾಕು, ನಿಮ್ಮ ಇರ್ತಕ್ಕಂಥ ಎಲ್ಲ ಒಂದು ಏನಪ್ಪ ಅಂದರೆ ನಿಮ್ಮ ವಟಾರ, ನಿಮ್ಮ ಗಲ್ಲಿ, ನಿಮ್ಮ ಊರನ್ನ ಒಂದು ಉದ್ಧಾರ ಮಾಡಿಬಿಡ್ತೀರಾ. ಅರ್ಥ ಆಯ್ತಾ?